ನಿಜವಾದ ಸ್ನೇಹ ಅಂತಂದ್ರೆ ಇದೇ ಕಣ್ರಿ. ನಿಜವಾದ ಸ್ನೇಹ, ನಿಜವಾದ ಸ್ನೇಹಕ್ಕೆ ಸಾಕ್ಷಿಯಾದವರು ಅಂತಂದ್ರೆ ಅದು ಬಂದು ಅಭಿಷೇಕ್ ಮತ್ತೆ ಧನುಷ್. ನಿಮ್ಮ ಸ್ನೇಹ ಇದೇ ರೀತಿ ಇರಲಿ. ಈ ರಿಷಾ ಅಂತಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಒಂದು ದೊಡ್ಡ ವಿಷ. ಫೇಕ್ ಅಂದ್ರೆ ರಿಷಾ, ರಿಷಾ ಅಂದ್ರೆ ಫೇಕ್. ಕಾವ್ಯ ಮತ್ತು ಗಿಲ್ಲಿ ನಡುವೆ ಒಂದು ಮಾಸ್ಟರ್ ಪ್ಲಾನ್ ಅನ್ನ ಮಾಡ್ಕೊಂಡಿರೋದು ಅದು ಯಾರು ಅಂತಂದ್ರೆ ಬಿಗ್ ಬಾಸ್. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ REBEL TV, ನಾನು ಅಶ್ವದವೆತ್ತ. ನಿಜವಾದ ಸ್ನೇಹ ಅಂತಂದ್ರೆ ಇದೇ ಕಣ್ರಿ. ಅಭಿಷೇಕ್ ಮತ್ತೆ ಧನುಷ್ ರವರ ಈ ಸ್ನೇಹ ಇತ್ತಲ್ಲ, ಇದು ಇಡೀ ಬಿಗ್ ಬಾಸ್ ಮನೆಯ ಎಲ್ಲ ರೂಲ್ಸ್ಗಳಾಗಿರ್ಬೋದು, ಎಲ್ಲ ಆಟಗಳನ್ನಾಗಿರ್ಬೋದು, ಎಲ್ಲ ಸ್ವಾರ್ಥತೆಯನ್ನಾಗಿರ್ಬೋದು, ಎಲ್ಲವನ್ನೂ ಕೂಡ ಮೀರಿಸಿದ್ದು ಅಂತಂದ್ರೆ ನಿನ್ನೆ ಆದಂಥ ಒಂದು ಸಣ್ಣ ಇನ್ಸಿಡೆಂಟ್. ನೋಡೋದಕ್ಕಷ್ಟೇ ಆ ಎಪಿಸೋಡ್ನಲ್ಲಿ ಅದು ಸಣ್ಣ ಇನ್ಸಿಡೆಂಟ್, ಆದರೆ ಅದು ಇಡೀ ಪ್ರಪಂಚಕ್ಕೆ ಕೊಡುವಂಥ ವ್ಯಕ್ತಿತ್ವದ ಸಂದೇಶ ಇದೆಯಲ್ಲ, ಅದು ಮಾತ್ರ ನೆಕ್ಸ್ಟ್ ಲೆವೆಲ್. ಅದ್ರ ಬಗ್ಗೆ ಮಾತಾಡೋಣ. ಅದಕ್ಕೂ ಮುಂಚಿತವಾಗಿ ಇವತ್ತಿನ ಎಪಿಸೋಡ್ ಪ್ರೋಮೋಗಳನ್ನ ಗಮನಿಸಿದಾಗ, ಎರಡು ಪ್ರೋಮೋಗಳನ್ನ ಗಮನಿಸಿದಾಗ, ಈ ಲೆಟರ್ ಮನೆಯಿಂದ ಲೆಟರ್ ಬಂದಿರೋ ವಿಚಾರವಾಗಿ ನಿನ್ನೆ ಅಭಿ ಮತ್ತೆ ಧನುಗೆ ಏನಾಯ್ತು ಅದನ್ನು ಒಂದ್ ಕಡೆ ಆಮೇಲೆ ಮಾತಾಡೋಣ. ಅದ್ರ ಬಗ್ಗೆ, ಆ ಸ್ನೇಹ ಮತ್ತೆ ಆ ಪ್ರೀತಿ ಬಗ್ಗೆ ಆಮೇಲೆ ಮಾತಾಡೋಣ. ಈಗ ಪ್ರೋಮೋ ಬಗ್ಗೆ ಮಾತಾಡೋಣ. ಇಲ್ಲಿ ರಿಷಾ ತಾನು ಸ್ವಾರ್ಥಿಯಾಗಿ ಸ್ಪಂದನಾಳ ಲೆಟರನ್ನ ಕಟ್ ಮಾಡಿ ಮತ್ತು ಸೂರಜ್ ಲೆಟರನ್ನ ಕಟ್ ಮಾಡಿ ತನ್ನ ಲೆಟರನ್ನ ಪಡ್ಕೊಂಡು ತಾನು ಓದ್ತಾಳೆ. ಆದ್ರೆ ಅದಕ್ಕೆ ಯಾವುದೇ ರೀತಿ ಅರ್ಥ ಇಲ್ಲ, ಅದರಲ್ಲಿ ಕಂಪ್ಲೀಟ್ ಸ್ವಾರ್ಥ ಇತ್ತು. ಯಾಕಂತಂದ್ರೆ ನೀವು ಬೇರೆ ಆಟ ಅಂತ ಬಂದಾಗ, ಟಾಸ್ಕ್ ಅಂತ ಬಂದಾಗ, ಅಥವಾ ಯಾರನ್ನೋ ಒಬ್ರು ನಾಮಿನೇಷನ್ ಅಂತ ಬಂದಾಗ ನೀವು ನೇರವಾಗಿ ನಾಮಿನೇಟ್ ಮಾಡಿ, ಅಥವಾ ಯಾವುದೋ ಒಂದು ಆಕ್ಟಿವಿಟಿ ಬಂದಾಗ ನೇರವಾಗಿ ನಾಮಿನೇಟ್ ಮಾಡಿ ಮಸಿ ಬಳಿಯೋದೋ ಅಥವಾ ಮಡಕೆ ಹೊಡೆಯೋದೋ ಅಥವಾ ಅವ್ರ ಮುಖ ಚಿತ್ರ ಇರುವಂಥ ಒಂದು ಬಾಕ್ಸ್ನ ಹೊಡೆದಾಕ, ಈ ಥರ ಆಕ್ಟಿವಿಟೀಸ್ ಬೇರೆ. ಇದರಲ್ಲಿ ನೀವು ಸ್ವಾರ್ಥ ಇರಲಿ, ಇದರಲ್ಲಿ ನೀವು ಕಡಕ್ಕಾಗಿರಿ, ಅದರಲ್ಲಿ ನಾನು ಬೇಡ ಅಂತ ಹೇಳಲ್ಲ. ಆದರೆ ಮನೆಯಿಂದ ಬಂದಂಥ ಲೆಟರ್ನಲ್ಲಿ ಒಂದಷ್ಟು ಸ್ವಾರ್ಥತೆಯನ್ನು ತೋರಿದ್ರೆ ಅದಕ್ಕೆ ಯಾವ ರೀತಿ ಹೊರಗಡೆಯಿಂದ ಪೆಟ್ಟು ಬೀಳುತ್ತೆ ಅನ್ನೋದು ಗೊತ್ತಿರಬೇಕು. ಈ ರಿಷಾ ಅಂತಂದ್ರೆ ನನ್ನ ಪ್ರಕಾರ ಒಂದು ವಿಷ. ಈ ರಿಷಾ ಅಂತಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಒಂದು ದೊಡ್ಡ ವಿಷ. ಅದರಲ್ಲಿ ಎರಡೇ ಮಾತಿಲ್ಲ, ಮೂರು ಮಾತು ಇಲ್ಲ, ಒಂದು ಮಾತು ಇಲ್ಲ. ಬಿಗ್ ಬಾಸ್ ಮನೆಯಲ್ಲಿ ರಿಷಾ ಅಂತಂದ್ರೆ ಒಂದು ದೊಡ್ಡ ವಿಷ, ಸರಿನಾ? ಸೊ ಹೀಗಿರುವಾಗ ಇವಳು ಚೆನ್ನಾಗಿ ಚೆಕ್ಮೇಟ್ ಇಟ್ಟು ತನ್ನ ಲೆಟರನ್ನ ತಾನು ಓದ್ಕೊಳ್ತಾಳೆ. ಇರ್ಲಿ ಬಿಡಿ, ಬಿಟಾಕಿ ಸಾಯಿಲ್ಲ. ಆ ಪ್ರೋಮೋದಲ್ಲಿ ನೋಡುವಾಗ ನೋಡೋಣ ಅದು ಇವತ್ತೇನಾಗುತ್ತೆ ಎಪಿಸೋಡ್ನಲ್ಲಿ ಅಂತ ನೋಡೋಣ. ಪ್ರೋಮೋ ವಿಚಾರಕ್ಕೆ ಬಂದಾಗ ಇನ್ನೊಂದು ಪ್ರೋಮೋ ಬಿಟ್ಟಿದ್ದಾರೆ. ಎಲ್ಲೋ ಒಂದ್ ಕಡೆ ರಾಶಿಕಾ ಮತ್ತೆ ಇದೇ ರಿಷಾ ಕುತ್ಕೊಂಡು ಮಾತಾಡ್ತಾ ಇದ್ರು. ಗಿಲ್ಲಿ ಮತ್ತೆ ಕಾವ್ಯ, ಕಾವ್ಯ ಮತ್ತೆ ಗಿಲ್ಲಿ, ಇವರಿಬ್ಬರಿಗೂ ಬಿಗ್ ಬಾಸ್ ಯಾವಾಗ ಕೊಡ್ತಾರೆ ಏಟು ಅಂತ ನಾವು ಕಾಯ್ತಾ ಇದೀವಿ, ನಾನು ನೋಡ್ಬೇಕು ಅದನ್ನ ಅಂತಂದಾಗ ಮೋಸ್ಟ್ಲಿ ಅವರ ಮಾತು ಬಿಗ್ ಬಾಸ್ ಕಿವಿಗೂ ಬಿದ್ದು ಅದು ತುಂಬಾ ಸೀರಿಯಸ್ ಆಯ್ತು ಅಂತ ಅನ್ಸುತ್ತೆ. ಇವತ್ತಿನ ಪ್ರೋಮೋದಲ್ಲಿ ನೋಡುವಾಗ ಸೇಮ್ ಇದೇ ಲೆಟರ್ ವಿಚಾರಕ್ಕೆ ಕಾವ್ಯ ಮತ್ತು ಗಿಲ್ಲಿ ನಡುವೆ ಒಂದು ಮಾಸ್ಟರ್ ಪ್ಲಾನ್ ಅನ್ನ ಮಾಡ್ಕೊಂಡಿರೋದು ಅದು ಯಾರು ಅಂತಂದ್ರೆ ಬಿಗ್ ಬಾಸ್. ಏನದು ಆ ಪ್ಲಾನ್? ಈಗ ಕಾವ್ಯಾಳ ಮುಂದೆ ಗಿಲ್ಲಿ ಲೆಟರ್ ಇದೆ, ಗಿಲ್ಲಿ ಮುಂದೆ ಕಾವ್ಯಾಳ ಲೆಟರ್ ಇದೆ. ಸೊ ಇಲ್ಲಿ ಬಿಗ್ ಬಾಸ್ ಒಂದು ಅವರಿಗೆ ಒಂದು ಟಾಸ್ಕ್ ಕೊಡ್ತಾ ಇದ್ದಾರೆ. ಟಾಸ್ಕ್ ಅಂದ್ರೆ ಟಾಸ್ಕ್ ಅಲ್ಲ, ಒಂದು ವ್ಯಕ್ತಿತ್ವದ ಆಟ ಅಂತ ಇಟ್ಕೊಳ್ಳಿ.
ಕಾವ್ಯಂಗೆ ಹೇಳ್ತಿದ್ದಾರೆ, ನೀವು ಗಿಲ್ಲಿ ಅದನ್ನ ತೆಗೆದುಕೊಂಡು ಹೋಗಿ ಕೊಟ್ರೆ ಇಮ್ಯುನಿಟಿ ಪವರ್ ಅಂದ್ರೆ ಲೆಟರ್, ನಿಮ್ಮ ಲೆಟರ್ ನಿಮಗೆ ಸಿಗಲ್ಲ, ಅಂದ್ರೆ ನಿಮ್ಮ ಮನೆಯ ಲೆಟರ್ ನಿಮಗೆ ಸಿಗಲ್ಲ, ಆಯ್ತಾ? ಅಥವಾ ಗಿಲ್ಲಿ ಅದನ್ನ ಅಲ್ಲೇ ಬಿಟ್ರೆ ನಿಮ್ಮ ಲೆಟರ್ ನಿಮಗೆ ಸಿಗುತ್ತೆ. ಅದೇ ಹಾದಿಯಾಗಿ ಸೇಮ್ ಗಿಲ್ಲಿಗೂ ಕೂಡ, ಆದ್ರೆ ಗಿಲ್ಲಿ ಲೆಟರ್ ಗಿಲ್ಲಿ ಮುಂದೆ ಇಲ್ಲ, ಕಾವ್ಯನ್ ಲೆಟರ್ ಕಾವ್ಯನ್ ಮುಂದೆ ಇಲ್ಲ. ಗಿಲ್ಲಿ ಮುಂದೆ ಕಾವ್ಯನ್ ಲೆಟರ್ ಇದೆ. ಸೇಮ್ ಹೇಳ್ತಾರೆ, ಸೇಮ್ ಗಿಲ್ಲಿಗೂ ಅದನ್ನ ಹೇಳ್ತಾರೆ, ನೀನು ಇಲ್ಲೇ ಬಿಟ್ರೆ ಆ ಲೆಟರ್ ಅನ್ನ ನಿನಗೆ ನಿಮ್ಮನೆ ಲೆಟರ್ ಸಿಗ್ತದೆ, ತಗೊಂಡೋದ್ರೆ ಕಾವ್ಯಂಗ್ ಲೆಟರ್ ಸಿಗ್ತದೆ ಅಂತ. ಸೊ ಇದು ಹೆಂಗಾಗುತ್ತೆ ಅಂದ್ರೆ, ಇಬ್ರು ತಗೊಂಡು ಬಂದ್ರೆ ಇಬ್ಬರಿಗೂ ಇಬ್ರು ಲೆಟರ್ ಸಿಗ್ತದೆ, ಆಯ್ತಾ? ಇಬ್ಬರಿಗೂ ಇಬ್ಬರು ಲೆಟರ್ ಸಿಗ್ತದೆ. ನೋಡಿ ಇದು ಎಷ್ಟು ಚೆನ್ನಾಗಿದೆ, ಇದು ವ್ಯಕ್ತಿತ್ವದ ಆಟ ಅಂತ. ಆದ್ರೆ ಒಬ್ರು ಇಬ್ರು ತಗೊಂಡು ಹೋಗ್ಲಿಲ್ಲ ಅಂದ್ರೆ ಇಬ್ಬರಿಗೂ ಲೆಟರ್ ಸಿಗಲ್ಲ. ಒಂದು ವೇಳೆ ಒಬ್ರು ತಗೊಂಡು ಹೋಗಿ ಒಬ್ರು ಖಾಲಿ ಕೈಯಲ್ಲಿ ಹೋದ್ರೆ ಯಾರ್ದು ತಗೊಂಡು ಹೋಗಿರ್ತಾರೋ ಅವ್ರಿಗೆ ಸಿಗ್ತದೆ, ಆದ್ರೆ ತಗೊಂಡು ಹೋಗದಾಗ ಇಮ್ಯುನಿಟಿ ಪವರ್ ಸಿಗುತ್ತೆ, ಆಯ್ತಾ? ಅದೇ ರೀತಿಯಾಗಿ ಇಲ್ಲಿ ಯಾರಾದ್ರೂ ಒಬ್ರು ಇಮ್ಯುನಿಟಿ ಪವರ್ ಗಳಿಸುವಂತ ಚಾನ್ಸ್ ಇದೆ, ಆಯ್ತಾ? ಅಥವಾ ಇಬ್ರು ಕೂಡ ಲೆಟರ್ ಅನ್ನ ತಗೊಂಡು ಹೋಗ್ಬಿಟ್ಟು ಇಬ್ರು ಲೆಟರ್ ಅನ್ನ ಓದ್ಕೊಂಡು ಇಬ್ಬರಿಗೂ ಇಮ್ಯುನಿಟಿ ಪವರ್ ಸಿಗುವಂತ ಚಾನ್ಸ್ ಇದೆ. ಸೊ ಇಲ್ಲಿ ಇದೇ ವ್ಯಕ್ತಿತ್ವದ ಆಟ ಅಂತ ಹೇಳೋದು. ನೋಡೋಣ ಈ ಒಂದು ಜೋಡಿ ಹೇಗೆ ತಗೊಂಡು ಹೋಗಿ ಕೊಡ್ತಾರಾ ಒಬ್ರೊಬ್ರು ಲೆಟರ್ನ ಅಂತಂದಾಗ ನೋಡೋಣ ಏನಾಗುತ್ತೆ ಅಂತ ಹೇಳಿ. ಸೊ ನನ್ನ ಪ್ರಕಾರ ಇಬ್ರನ್ನೂ ತಗೊಂಡೋಗಿ ಕೊಡ್ತಾರೆ ಅಂತ ನನಗೆ ಅನಿಸ್ತಾ ಇದೆ. ಯಾಕಂತಂದ್ರೆ ಲೈವಲ್ಲೆಲ್ಲ ಒಂದು ಅಪ್ಡೇಟ್ನಲ್ಲಿ ಕಾವ್ಯಂದ್ ಲೆಟರ್ನ ಗಿಲ್ಲಿ ಓದೋದು ಅಂದ್ರೆ ಸುಮ್ಮನೆ ಸುಮ್ಮನೆ ಏನೇನೋ ಓದ್ತಾ ಇರೋದು, ಮತ್ತೆ ಗಿಲ್ಲಿ ಲೆಟರ್ನ ಕಾವ್ಯ ಸುಮ್ಮನೆ ಏನೇನೋ ಓದ್ತಾ ಇರೋದು ನಾನು ಅಬ್ಸರ್ವ್ ಮಾಡಿದ್ದೀನಿ. ಸೊ ಹಂಗಾಗಿ ಮೋಸ್ಟ್ ಪ್ರಾಬಬ್ಲಿ ಇಬ್ರು ತಗೊಂಡೋಗಿ ಕೊಡ್ತಾರೆ ಅಂತ ಅನ್ಸುತ್ತೆ. ಇನ್ನೊಂದು ಕಡೆ ಆ ಪ್ರೋಮೋನ ಗಮನಿಸಿದಾಗ ಎಲ್ಲೋ ಒಂದು ಕಡೆ ಗಿಲ್ಲಿಗೆ ಎಲ್ಲೋ ಇಲ್ಲಿ ಗಿಲ್ಲಿ ತಗೊಂಡೋಗಿ ಕಾವ್ಯನ ಲೆಟರ್ ಕೊಡ್ತಾನೆ, ಆದ್ರೆ ಕಾವ್ಯ ಗಿಲ್ಲಿ ಲೆಟರ್ ತಗೊಂಡ್ ಬರೋದಿಲ್ವಾ, ಇಲ್ಲಿ ಕಾವ್ಯ ಎಲ್ಲೋ ಒಂದ್ ಕಡೆ ಸ್ವಲ್ಪ ಸ್ವಾರ್ಥಿ ಆಗ್ಬಿಟ್ರಾ ಅನ್ನೋದು ಸ್ವಲ್ಪ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಸೊ ಪ್ರೋಮೋನ ನಂಬಿ ನಾನು ಏನು ನಿಮಗೆ ಹೇಳೋಕ್ಕಾಗಲ್ಲ ಇಂಥದ್ದೇ ಅಂತ. ಯಾಕಂದ್ರೆ ಪ್ರೋಮೋದಲ್ಲಿ ಆ ಕಡೆಕಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಯಾವ್ದಾವ್ದೋ ಕ್ಲಿಪ್ನ ತಂದುಬಿಟ್ಟು ಆ್ಯಡ್ ಮಾಡಿ ನಮ್ಮನ್ನ ಜಸ್ಟ್ ಸೈಕ್ ಮಾಡ್ತಾರಷ್ಟೇ. ಸೊ ಹಾಗಾಗಿ ಪ್ರೋಮೋ, ಇವತ್ತಿನ ಪ್ರೋಮೋಗಳ ಟಾಪಿಕ್ಕನ್ನು ಆ ಕಡೆ ಎತ್ತಿಡೋಣ, ನೋಡೋಣ ಇವತ್ತಿನ ಪ್ರೋಮೋ ಟಾಪಿಕ್ನ ಆ ಎಪಿಸೋಡ್ ಬಗ್ಗೆ ನಾಳೆ ನಾನು ಎಕ್ಸ್ಪ್ಲನೇಷನ್ ಮಾಡ್ತಾ ಹೋಗ್ತೀನಿ. ಎಸ್, ಬನ್ನಿ ಈಗ ನಿನ್ನೆ ಎಪಿಸೋಡ್ಗೆ ಹೋಗೋಣ. ನಿನ್ನೆ ಎಪಿಸೋಡ್ನಲ್ಲಿ ಒಂದಷ್ಟು ಹೇಗಿತ್ತು ಅಂದರೆ ಟಾಸ್ಕ್ ಇರಲಿಲ್ಲ, ಏನಿಲ್ಲ, ಜಸ್ಟ್ ವ್ಯಕ್ತಿತ್ವದ ಆಟ ಆಗಿತ್ತು. ಜಸ್ಟ್ ಮಾತುಗಳಲ್ಲೇ ನಿನ್ನೆ ಎಪಿಸೋಡ್ ಮುಗಿದೋಗಿದೆ. ರಾಶಿಕಾ ಮತ್ತೆ ಸೂರಜ್ ಒಬ್ರನ್ನೊಬ್ರು ಮಾತಾಡಿಸ್ತಾ ಇರಲಿಲ್ಲ 2 ಡೇಸಿಂದ. ಒಬ್ರನ್ನೊಬ್ರು ಮಾತಾಡೋ ಹಂತಕ್ಕೆ ಬಂದಿದ್ದಾರೆ, ಅವರಿಗವರೇ ಅದನ್ನ ಕ್ಲಿಯರ್ ಮಾಡ್ಕೊಂಡು ಮಾತಾಡೋ ಹಂತಕ್ಕೆ ಬಂದಿದ್ದಾರೆ. ನನ್ನ ಪ್ರಕಾರ ಮಾತಾಡ್ದೇನೆ ಇದ್ದು ಆಟ ಆಡಿದ್ರೆ ಚೆನ್ನಾಗಿರ್ತಾ ಇತ್ತು. ಯಾಕಂತಂದ್ರೆ ಅವರಿಬ್ಬರ ಜೋಡಿ ಇಡೀ ರಾಜ್ಯದ ಜನತೆಗೆ ದೊಡ್ಡ ಇರಿಟೇಷನ್ ಅನ್ನ ತಂದುಬಿಟ್ಟಿದೆ. ಸೊ ಹಂಗಾಗಿ ಮಾತಾಡದೆ ಸುಮ್ಮನಿದ್ರೆ ಬೆಸ್ಟ್ ಇತ್ತು ಅಂತ ನನಗನ್ನಿಸ್ತಾ ಇದೆ. ಇರ್ಲಿ, ಅದು ಅವ್ರಿಷ್ಟ, ಅವ್ರು ಏನಾದರೂ ಮಾಡ್ಕೊಳ್ಳಿ. ಇನ್ನು ರಿಷಾ ಅಂತ ಬಂದಾಗ ತುಂಬ ಅತಿರೇಕಕ್ಕೆ ಹೋಗ್ತಾ ಇದೆ. ರಿಷಾದು ಆ್ಯಟಿಟ್ಯೂಡ್ ಆಗಿರ್ಬೋದು, ಅವಳ ನಡತೆ ಆಗಿರ್ಬೋದು, ಅಥವಾ ಅವಳದು ಪ್ಲಾನಿಂಗು, ಅವಳದು ಹುಟ್ಟು ಫೇಕು. ಫೇಕ್ ಅಂದರೆ ರಿಷಾ, ರಿಷಾ ಅಂದರೆ ಫೇಕು. ಇಡೀ ಬಿಗ್ ಬಾಸ್ ಮನೆಯಲ್ಲಿ ಫೇಕ್ ಯಾರಪ್ಪ ಅಂತಂದರೆ ಅದು ನನಗೆ A1 ಅಂತ ಕಾಣಿಸೋದು. ಫೇಕ್ ಅಂತ ಬಂದಾಗ ಅದು ರಿಷಾ. ರಿಷಾ ಅಂತಂದರೆ ಬಿಗ್ ಬಾಸ್ ಮನೆಯಲ್ಲಿ ವಿಷ. ಓಕೆನಾ? ಇದನ್ನು ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಒಂದಷ್ಟು ಗಿಲ್ಲಿ ಕ್ವಾಟ್ಲೆ ಎಲ್ಲ ತುಂಬ ಚೆನ್ನಾಗಿತ್ತು. ಮತ್ತೆ ಮಸಿ ಬಳಿಯೋ ಮೊನ್ನೆ ಎಪಿಸೋಡ್ನಲ್ಲಿ ಮಸಿ ಬಳಿಯೋ ಒಂದು ಟೈಮಲ್ಲಿ ಯಾರು ಚಂದ್ರಪ್ರಭ ಕೊಟ್ಟಂತ ಹೇಳಿಕೆ ಇದೆಯಲ್ಲ, ಅದು ತುಂಬಾ ಅಸಹ್ಯಕರವಾಗಿತ್ತು. ಮತ್ತು ಯಾಕೆ ಆ ರೀತಿಯಾಗಿ ಸ್ಟೇಟ್ಮೆಂಟ್ ಅನ್ನ ಚಂದ್ರಪ್ರಭ ಅವರು ಅಷ್ಟು ಉದ್ದಟತನದಿಂದ ಕೊಟ್ಟರು ಅಂತ ನಂಗೆ ಗೊತ್ತಿಲ್ಲ. ಸೊ ಅದ್ರ ಬಗ್ಗೆ ಇವತ್ತು ಎಲ್ಲರೂ ಸೇರ್ಕೊಂಡು, ಅಂದ್ರೆ ನಿನ್ನೆ ಎಪಿಸೋಡ್ನಲ್ಲಿ ಎಲ್ಲರೂ ಸೇರ್ಕೊಂಡು ಚಂದ್ರಪ್ರಭಂಗೆ ಚುಚ್ಚಿ ಮಾತಲ್ಲೇ ಚುಚ್ಚಿ ಕೊಂದಾಕ್ಬಿಟ್ರು ಅಂತ ಹೇಳ್ಬೋದು. ಯಾಕಂದ್ರೆ ಗಿಲ್ಲಿನೂ ಸೇರ್ಕೊಂಡು ಉರ್ಸಾಕಿದ್ರು, ಸ್ಪಂದನೂ ಉರ್ಸಾಕಿದ್ರು, ಕಾವ್ಯನೂ ಉರ್ಸಾಕಿದ್ರು, ಆಮೇಲೆ ನಮ್ಮ ಪ್ರಿನ್ಸಿಪಲ್ ರಘುನು ಕೂಡ ಉರ್ಸಾಕ್ತಾ ಇದ್ರು. ಒಟ್ಟಲ್ಲಿ ಎಲ್ಲೋ ಒಂದ್ ಕಡೆ ಚಂದ್ರಪ್ರಭ ಅವರಿಗೆ ಅಯ್ಯೋ ಸಾಕ್ ಬಿಡ್ರಪ್ಪ, ನನ್ನ ಮನಿಕತಿನಿ ಹೋಗಿ, ನೀವು ಈ ಥರ ನನ್ನ ಚುಚ್ಚಬೇಡಿ, ಮಾತಲ್ಲೇ ತಪ್ಪಾಗೋಯ್ತು ಅಂತ ಕ್ಷಮೆನೂ ಕೂಡ ಕೇಳಿದ್ರು. ಬಟ್ ಕಿಚ್ಚ ಸುದೀಪ್ ಇದನ್ನು ಬಹಳ ಗಂಭೀರವಾಗಿ ಪ್ರಶ್ನೆ ಮಾಡಬೇಕಾಗುತ್ತೆ. ಒಬ್ಬರ ವ್ಯಕ್ತಿತ್ವವನ್ನ ತನ್ನ ವ್ಯಕ್ತಿತ್ವವನ್ನ ತಾನೇ ಹಾಳು ಮಾಡ್ಕೊಳ್ಳೋದು ಅಥವಾ ಉದ್ಧಾರ ಮಾಡ್ಕೊಳ್ಳೋದು ಅಂದ್ರೆ ಇದೇ ನೋಡಿ. ಇನ್ನೊಬ್ಬರ ವ್ಯಕ್ತಿತ್ವನ ಹಾಳು ಮಾಡಕ್ ಹೋಗಿ ತನ್ನ ವ್ಯಕ್ತಿತ್ವನ ತಾನು ಹಾಳು ಮಾಡ್ಕೊಳ್ಳೋದು ಅಂತ. ಈಗ ಕಾವಿಂದು ವಿಚಾರದಲ್ಲಿ ಯಾರು ಕೂಡ ಹಂಗಿರ್ಲಿಲ್ಲ, ಅದೊಂದು ಫನ್ ಆಗಿ ಹೋಗ್ತಾ ಇತ್ತು, ಒಂದು ಎಂಟರ್ಟೈನಿಂಗ್ ಆಗಿ ಹೋಗ್ತಾ ಇತ್ತು. ಹೌದು, ಇಬ್ಬರಿಗೂ ಕೂಡ ಸೀರಿಯಸ್ ಲವ್ ಇಲ್ಲ ಅಂತ ಗೊತ್ತು, ಬಟ್ ಇಬ್ಬರ ಜೋಡಿ ತುಂಬಾ ಚೆನ್ನಾಗಿ ವರ್ಕ್ ಆಗ್ತಿತ್ತೆ ವಿನಃ ಅದನ್ನ ಎಲ್ಲರೂ ಕಮೆಂಟ್ ಮಾಡ್ತಾ ಇದ್ರು, ಖುಷಿ ಪಡ್ತಾ ಇದ್ರು. ಇಬ್ರು ಮದುವೆ ಆಗ್ಲಿ, ಇಬ್ರು ಚೆನ್ನಾಗಿರ್ಲಿ ಅಂತ ಬಯಸೋದು ಇದ್ರು, ಇಲ್ಲ ಅಂತಲ್ಲ. ಅದು ಜಸ್ಟ್ ಅವರ ಪ್ರೀತಿ ವಿಶ್ವಾಸ, ಅದು ಜನರು ಬಯಕೆ ಅಷ್ಟೇ. ಅದು ಬಿಟ್ಟರೆ ಜನರು ಮೈಂಡಲ್ಲಿ ಓಕೆ ಇವರಿಬ್ರು ಲವರ್ಸ್ ಅಂತ ಕಮಿಟ್ ಆಗೇ ಇಲ್ಲ, ಅವರು ಜನರು ಕಮಿಟ್ ಆಗಿಲ್ಲ, ಆ ಕಡೆ ಇವರು ಕಮಿಟ್ ಆಗಿಲ್ಲ. ಆದ್ರೆ ಚಂದ್ರಪ್ರಭ ಎಲ್ಲೋ ಒಂದ್ ಕಡೆ ಜನರು ಮನ್ಸಿಗೂ ಒಂದ್ ಸ್ವಲ್ಪ ಘಾಸಿ ಮಾಡ್ಬಿಟ್ರು, ಮತ್ತೆ ಅವರಿಬ್ರು ಮನ್ಸಿಗೂ ಎಲ್ಲೋ ಒಂದ್ ಕಡೆ ಸ್ವಲ್ಪ ಘಾಸಿ ಮಾಡ್ಬಿಟ್ರು ಅಂತೇಳಿ. ಆಮೇಲೆ ಪ್ರತಿ ಸಲ ಗಿಲ್ಲಿನ ನೀನ್ ಕಾಮಿಡಿ ಮಾಡಕ್ ಬಂದಿಲ್ಲ, ಕಾಮಿಡಿ ಮಾಡಕ್ ಬಂದಿಲ್ಲ, ಎಲ್ಲಾ ಥರ ಇರ್ಬೇಕು. ಎಲ್ಲಾ ಥರ ಇರಬೇಕು ಅಂತಂದ್ರೆ ಎಲ್ಲರನ್ನೂ ಕಾಮಿಡಿ ಅವ್ರನ್ನೇ ಕರ್ಕೊಬಂದು ಎಲ್ಲಾ ಥರನೂ ಇರಿ ಅಂತ ಹೇಳ್ಬೋದಿತ್ತು. ಒಂದೊಂದು ಕೋಟದಿಂದ ಯಾಕೆ ಕರ್ಕೊಂಬರ್ಬೇಕಿತ್ತು? ಕಾಮಿಡಿದಿಂದ ಇಬ್ರು, ಮೀಡಿಯಾದಿಂದ ಇಬ್ರು, ಸಿನಿಮಾದಿಂದ ಇಬ್ರು, ಆಮೇಲೆ ಸೀರಿಯಲಿಂದ ಇಬ್ರು, ಆಮೇಲೆ ಬೇರೆ ಏನೋ ಉತ್ತರ ಕರ್ನಾಟಕ ಸಿಂಗರ್ಸು, ಯೂಟ್ಯೂಬರ್ಸು, ಈ ಥರ ಇಬ್ಬಿಬ್ರು, ಎಲ್ಲ ಆ್ಯಂಗಲಲ್ಲೂ ಕರ್ಕೊಂಬಂದಿರೋದು ಯಾಕೆ? ಕಾಮಿಡಿ ಕೋಟದಿಂದ ಬಂದವರು ಕಾಮಿಡಿ ಮಾಡಲಿ, ಸೀರಿಯಸ್ ಕೋಟದಿಂದ ಬಂದವರು ಸೀರಿಯಸ್ದಿಂದ ಇರಲಿ, ಒಳ್ಳೆ ಸ್ಟ್ರಾಂಗ್ ಆಗಿ ಬಂದವರು ಟಾಸ್ಕ್ ಚೆನ್ನಾಗಿ ಆಡ್ಲಿ, ಎಲ್ಲದೂ ಇರಲಿ ಅಂತ ಬಿಗ್ ಬಾಸ್ ಮನೇಲಿ. ಒಬ್ಬನೇ ಎಲ್ಲರೂ ನಡ್ಕೊಳ್ಳಿ ಅಂತಂದ್ರೆ ತಪ್ಪಾಗ್ಬಿಡುತ್ತೆ ಚಂದ್ರಪ್ರಭಾ. ಅವ್ನು ಬಂದಿರೋದೇ ಕಾಮಿಡಿ ಕೋಟದಿಂದ, ಹಂಗಾಗಿ ಅವ್ನ ಕೆಲಸ ಅವ್ನು ಚೆನ್ನಾಗಿ ನಿಭಾಯಿಸ್ತಾ ಇದ್ದಾನೆ, ಆಯ್ತಾ? ನೀವು ಲೆಕ್ಕಾಚಾರ ಅದೇ ರೀತಿ ಮಾಡಬೇಕಿತ್ತು, ಅದೇ ರೀತಿ ಇರಬೇಕಿತ್ತು, ಸಖತ್ ಕ್ವಾಟ್ಲೆ ಮಾಡಬೇಕಿತ್ತು. ನೀವು ಹೆಂಗೆ ಸ್ಕ್ರಿಪ್ಟೆಡ್ ಆಗಿ ನೀವು ಅಲ್ಲಿ ಮಾಡ್ತಾ ಇದ್ರಿ ಹೊರಗಡೆ ರಿಯಾಲಿಟಿ ಶೋಗಳಲ್ಲಿ, ಆ ರೀತಿ ಮಾಡಬೇಕಿತ್ತು. ಅದು ಬಿಟ್ಟು ಸುಮ್ಮನೆ ಈಗ ಗಿಲ್ಲಿ ಜೊತೆ ಸ್ನೇಹ ಸ್ನೇಹ ಅನ್ಕೊಂಡು ಗಿಲ್ಲಿ ಸ್ನೇಹದಲ್ಲಿ ನೀವು ದೊಡ್ಡ ಶಕುನಿ ಅಂತ ಇಡೀ ಕರ್ನಾಟಕ ರಾಜ್ಯದ ಜನತೆಗೆ ಅಶ್ವಿನಿ ಅಂತ ಶತ್ರು ಇದ್ರೂ ಪರವಾಗಿಲ್ಲ, ಆದ್ರೆ ಚಂದ್ರಪ್ರಭನಂತ ದ್ರೋಹಿ ಇರಬಾರ್ದು ಅಂತ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಇದಕ್ಕೇನು ಹೇಳ್ತೀರಾ ನೀವು? ಅಲ್ಲ, ನಿಮಗೆ ಗೊತ್ತಾಗುತ್ತೆ ಆಚೆ ಕಡೆ ಬಂದ್ಮೇಲೆ ಅದ್ರ ವೈಬ್ ಹೆಂಗಿದೆ ಅಂತ. ನಿಮ್ಮನ್ನ ದ್ರೋಹಿ ಪಟ್ಟಕ್ಕೆ ತಗೊಬಂದು ಕೂರಿಸ್ಬಿಟ್ಟಿದ್ದಾರೆ ಚಂದ್ರಪ್ರಭಾ ಅವರೇ, ನೆನಪಿರ್ಲಿ, ಜನ ನಿಮ್ಮನ್ನ ದ್ರೋಹಿ ಅಂತ ಇದ್ದಾರೆ, ಸರಿನಾ? ನೀವು ನಡ್ಕೊಳ್ತಾ ಇರೋ ರೀತಿ ಸರಿಯಲ್ಲ, ಇದು ಒಂದು ವಿಚಾರ. ಇನ್ನೊಂದು ನೆನ್ನೆ ಎಪಿಸೋಡ್ನಲ್ಲಿ ತುಂಬಾ ಹೈಲೈಟ್ ಅಂತ ಅನ್ಸಿದ್ದು ಜಾನ್ವಿ ಮತ್ತೆ ಕಾವ್ಯ ಅಂತಾನೆ ಹೇಳ್ಬೋದು. ಕಣಿ ಹೇಳೋ ನೆಪದಲ್ಲಿ ಬಂದವರು, ಕಣಿ ಹೇಳೋರಾಗಿ ಬಂದು ಆ್ಯಕ್ಟಿಂಗ್ ಮಾಡಿದ್ದು ತುಂಬ ಚೆನ್ನಾಗಿತ್ತು. ಇಬ್ಬರು ಹೋಗಿ ಆ ಬಟ್ಟೆ ಚೇಂಜ್ ಮಾಡೋ ರೂಮಲ್ಲಿ ಹೋಗಿ ಸೇರ್ಕೊಂಡು ಏನೋ ಪಿಸಿ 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 ಅಂತ ಮಾತಾಡುವಾಗ ಬಿಗ್ ಬಾಸ್ಗೂ ಕೂಡ ಕನ್ಫ್ಯೂಸ್ ಆಯಿತು, ಏನು ಮಾಡ್ತಾರೆ ಇವರು ಒಳಗಡೆ ಇತ್ಕೊಂಡಂಗೆ ಮಾಡಂಗಿಲ್ಲ, ಅದು ಬಿಗ್ ಬಾಸ್ ನಿಯಮವನ್ನು ಮೀರಿದಂಗೆ. ಆದರೆ ಬಿಗ್ ಬಾಸ್ಗೂ ಕೂಡ ಗೊತ್ತಿರಲಿಲ್ಲ ಈ ಥರದೊಂದು ಪ್ಲಾನ್ ಮಾಡ್ಕೊಂಡು ಇವರು ಕಣಿ ಹೇಳೋ ಒಂದು ಸೂಟಲ್ಲಿ ಬರ್ತಾ ಇದ್ದಾರೆ, ಆ ಕಾಸ್ಟ್ಯೂಮಲ್ಲಿ ಬಂದು ಒಂದು ಎಂಟರ್ಟೈನ್ ಮಾಡ್ತಾರೆ ಅನ್ನೋದು ಬಿಗ್ ಬಾಸ್ಗೂ ಕೂಡ ಗೊತ್ತಿರಲಿಲ್ಲ. ಸೊ ಅದು ತುಂಬ ಚೆನ್ನಾಗಿತ್ತು. ಬಿಗ್ ಬಾಸ್ ಹೇಳ್ತಾರೆ, ಏನು ಮಾಡ್ತಾ ಇದ್ದಾರೆ, ಇಬ್ರು ಕೂಡ ಆಚೆ ಬನ್ನಿ ಅಂತ ಹೇಳಿದ ಕೂಡಲೇ ಇಬ್ರು ಕೂಡ ಆಚೆ ಬರುವಾಗ ಅದು ಕಣಿ ಹೇಳೋ ಪಾತ್ರದಲ್ಲಿ ಅವರಿಬ್ಬರು ಕೂಡ ಬಂದಾಗ ತುಂಬ ಚೆನ್ನಾಗಿತ್ತು. ಅಲ್ಲಿ ಹೋಗಿ ಒಂದಷ್ಟು ಎಲ್ಲರ ಬಗ್ಗೆನೂ ಹೇಳಿ ಹೇಳಿ ಎಂಟರ್ಟೈನ್ ಮಾಡಿದ್ದು ತುಂಬ ಚೆನ್ನಾಗಿತ್ತು. ಕಾವ್ಯ ಹೋಗಿ ಗಿಲ್ಲಿಗತ್ರ ಗಿಲ್ಲಿ ಕಾವು ಕಾವು ಅನ್ನೋದು ಬಿಟ್ಟು ನೀನು ಆಟ ನೀನು ಆಡು ಅಂತ ಹೇಳಿದ್ದು ಒಂದು ರೀತಿಯಲ್ಲಿ ಚೆನ್ನಾಗಿತ್ತು. ಆ ಕಡೆ ಅಶ್ವಿನಿ ಜಾನು ವಿಚಾರದಲ್ಲಿ ಜಾನು ಆ ಮಗು ಅನ್ಕೊಂಡು, ಆ ಮಗು ಪಾಪ ಒಳ್ಳೆ ಮಗು ಅದು, ಆದರೆ ಅದು ಅದ್ರ ಜೊತೆ ಸೇರ್ಕೊಂಡು ಹಂಗಾಯ್ತು ಹಿಂಗಾಯ್ತು, ಅವ್ರ ಬಗ್ಗೆ ಮಾತು ಇವ್ರ ಬಗ್ಗೆ ಮಾತು ಅನ್ಕೊಂಡು ಅಲ್ಲಿ ಅಶ್ವಿನಿಗೂ ಚಿವುಟಿದ್ದು ಚೆನ್ನಾಗಿತ್ತು. ಅದೊಂಥರ ಫನ್ ಆಗಿ ತುಂಬ ಚೆನ್ನಾಗಿತ್ತು. ಮತ್ತೆ ಮಾಳು ಸಿಂಗಿಂಗು, ಈ ಕಡೆ ಇವರು ಡ್ಯಾನ್ಸಿಂಗು ಎಲ್ಲ ಚೆನ್ನಾಗಿತ್ತು. ಅದಷ್ಟು ಆಯಿತು. ಆಮೇಲೆ ಇದ್ದಕ್ಕಿದ್ದಂಗೆ ಬಿಗ್ ಬಾಸ್ ಒಂದು ಮುನ್ನೆಚ್ಚರಿಕೆ ಕ್ರಮವಾಗಿ ಇಡೀ ಮನೆಯನ್ನ ಎಚ್ಚರಿಸುವಂಥ ಕೆಲಸ ಮಾಡ್ತಾರೆ. ಏನು ಮನೆಯನ್ನ ಎಚ್ಚರಿಸುವಂಥ ಕೆಲಸ ಮಾಡಿದ ಹೇಗಿತ್ತು? ಎಲ್ಲರೂ ಕೂಡ ಆ ವಾರದ ಅಗತ್ಯ ವಸ್ತುಗಳನ್ನ ಅಲ್ಲೇ ಬಿಟ್ಟು ಇನ್ನು ಮಿಕ್ಕಂಥ ಬಟ್ಟೆಗಳನ್ನೆಲ್ಲ ತುಂಬಿ ನೀವು ಸೂಟ್ ಕೇಸ್ನ ತಗೊಂಡು ಹೋಗ್ಬಿಟ್ಟು ಅಲ್ಲಿ ಹೊರಗಡೆ ಇರಬೇಕು. ಬಾಗಿಲು ಯಾವಾಗಲೂ ಓಪನ್ ಆಗಿರ್ತದೆ. ಇದರ ಅರ್ಥ ನೀವು ಯಾರೋ ಒಬ್ಬರು ಮನೇಲಿ ಆಚೆ ಕಡೆ ಹೋಗೋದಕ್ಕೆ ನೀವು ಹತ್ತಿರದಲ್ಲಿದ್ದೀರಿ. ಅದನ್ನ ನಿಮ್ಗೆ ಯಾವಾಗಲೂ ಕೂಡ ಅದನ್ನ ಏನು ಹೇಳ್ತಾರೆ ಒಂಥರ ಅಲಾರಾಮ್ ಅಂತ ಹೇಳ್ಬೋದು. ನಿಮ್ಗೆ ಅದೊಂದು ಬಾಗಿಲು ಓಪನ್ ಆಗಲಿರೋದು ನಿಮ್ಗೊಂದು ವಾರ್ನಿಂಗ್ ಅಂತನಾರು ಅನ್ಕೊಳ್ಳಿ, ಅಲಾರಾಮ್ ಅಂತನಾರು ಅನ್ಕೊಳ್ಳಿ, ಅಥವಾ ನಿಮಗೆ ಏನು ನಿಮ್ಮನ್ನ ಪುಷ್ ಮಾಡ್ತಾ ಇದ್ದಾರೆ ಅಂತನಾರು ಅನ್ಕೊಳ್ಳಿ, ಅಥವಾ ನಿಮಗೆ ಎಚ್ಚರಿಕೆ ಗಂಟೆ ಅಂತನಾರು ಅನ್ಕೊಳ್ಳಿ, ಏನು ಬೇಕಾದರೂ ಅನ್ಕೊಳ್ಳಿ ನೀವು, ಆಯ್ತಾ? ಒಟ್ಟಿನಲ್ಲಿ ಅದು ಬಾಗಿಲು ಓಪನ್ ಆಗಿರೋದು. ಓಕೆ, ಇಲ್ಲಿ ಯಾರೋ ಒಬ್ರು ಮನೆಗೆ ಹೋಗ್ತಾರೆ, ಮನೆಗೆ ಹೋಗೋದಕ್ಕೆ ತುಂಬ ಹತ್ತಿರದಲ್ಲಿದ್ದಾರೆ ಅನ್ನೋದು ಅದರ ಅರ್ಥ. ಸೊ ಅರ್ಥ ಆಯ್ತಲ್ವಾ? ಸೊ ಇದು ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ. ಅಶ್ವಿನಿ ಒಳಗಡೆ ಹೋಗಿ ಸೂಟ್ ಕೇಸ್ ಇಟ್ಟು ಬಂದಿದ್ದನ್ನು ಪ್ರೋಮೋದಲ್ಲಿ ನೋಡಿಬಿಟ್ಟು ಓ ಅಶ್ವಿನಿ ಹೋಗ್ಬಿಟ್ರು ಅಂತ ಖುಷಿ ಆದವರಿಗೆ ಈಗ ಬೇಜಾರಾಗಿರ್ಲೂಬಹುದು, ಅಥವಾ ಅಶ್ವಿನಿ ಹೋದ್ರಲ್ಲ ಅಂತ ದುಃಖ ಆದವರಿಗೆ ಖುಷಿನೂ ಆಗಿರಬಹುದು. ಸೊ ಆ ಥರ ಏನಿಲ್ಲ, ಒಟ್ಟಲ್ಲಿ ಯಾರೋ ಒಬ್ರು ಈ ವಾರದಲ್ಲಿ ಹೋಗ್ತಾರೆ, ಅದು ಯಾರು ಅಂತ ಗೊತ್ತಿಲ್ಲ ಮಾತ್ರ. ಅದು ಅಲ್ಲದೆ ಈ ಬಾರಿ ಸಿಕ್ಕಾಬಟ್ಟೆ ನಿಯಮಗಳನ್ನು ಉಲ್ಲಂಘನೆ ಕೂಡ ಮಾಡಿರೋದು ಕೂಡ ಬೆಳಕಿಗೆ ಬಂದಿದೆ. ಅದರದ್ದು ಒಂದು ಟ್ಯಾಗನ್ನು ಟಿಕ್ಕರೆಲ್ಲ ಹಾಕಿದ್ದು ಕೂಡ ನೀವು ಗಮನಿಸಿದ್ರಿ. ಇದು ಒಂದು ವಿಚಾರ. ಇನ್ನೊಂದು ವಿಚಾರ, ನಿಮ್ಮ ಕುಟುಂಬದಿಂದ ಏನೋ ಒಂದು ನಿಮಗೆ ಸಂದೇಶ ಬರುತ್ತೆ ಅಂತ ಬಿಗ್ ಬಾಸ್ ಒಂದು ಮಾಹಿತಿಯನ್ನು ಅವರಿಗೆ ಹೇಳಿದಾಗ, ಅದಾದಮೇಲೆ ಸ್ವಲ್ಪ ಹೊತ್ತಾದಮೇಲೆ ಒಬ್ಬ ಪೋಸ್ಟ್ ಮ್ಯಾನ್ ಬಂದು 3 ರೌಂಡ್ ಹಾಕ್ಬಿಟ್ಟು ಗಿಲ್ಲಿ ಅದನ್ನು ತುಂಬ ಚೆನ್ನಾಗಿ ಕ್ವಾಟ್ಲೆ ಮಾಡ್ತಾರೆ, ಪೋಸ್ಟ್ ಮ್ಯಾನ್ ಸಿದ್ದೇಶ ಅಂತ ಬಂದು ಹಾಕಿ ಅಲ್ಲಿ ಒಂದಷ್ಟು ಆಕ್ಟಿವಿಟೀಸ್, ಅಂದರೆ ನಿಮಗೆ ಟಾಸ್ಕ್ ಇಲ್ಲ, ಬಟ್ ಇಲ್ಲಿ ಅಟ್ಯಾಚ್ಮೆಂಟ್ ಅಂದರೆ ವೈಯಕ್ತಿಕ ಮತ್ತು ವ್ಯಕ್ತಿತ್ವ ಇಲ್ಲಿ ಏನು ಅಂತ ತೋರಿಸುವಂಥ ಸಮಯ ಬಂದಾಗಿದೆ. ಈಗ ನಾನು ಅಸಲಿ ಮ್ಯಾಟ್ರಿಗೆ, ನನ್ನ ಹಿಂದೆ ಬ್ಯಾಕ್ಗ್ರೌಂಡ್ ನೀವು ನೋಡ್ತಾ ಇದ್ದೀರಾ, ಅದರ ಅಸಲಿ ಮ್ಯಾಟ್ರಿಗೆ ಈ ನಿಜವಾದ ಸ್ನೇಹ ಅಭಿ ಮತ್ತೆ ಧನು, ಇದು ಇಡೀ ಪ್ರಪಂಚಕ್ಕೆ ಸಾರಿದಂಥ ಅತಿ ದೊಡ್ಡ ಸಂದೇಶ. ಇಲ್ಲಿ ಮೊದಲಿಗೆ ಪೋಸ್ಟ್ ಮ್ಯಾನ್ ಬಂದು ಅಭಿ ಮತ್ತೆ ಅಭಿಷೇಕ್ನವರ 2 ಪತ್ರವನ್ನ ಇಟ್ಟು ಹೋಗ್ತಾನೆ. ಓಕೆನಾ? 2 ಪತ್ರ. ಓಕೆ, 2 ಪತ್ರನೂ ಕೂಡ ಇವರು ತಗೊಂಡು ಓಪನ್ ಮಾಡ್ತಾರೆ. ಓಪನ್ ಮಾಡಿದಾಗ ಅದು ಫುಲ್ ಬ್ಲರ್ ಆಗಿರುತ್ತೆ. ನಿಮಗೆ ಅದ್ರ ಮೇಲೆ ಒಂದು ಆ ಕಾಗದದ ಮೇಲೆ ಒಂದು ಬ್ಲರ್ ಇದನ್ನ ಕವರ್ನ ಹಾಕಿದಾಗ ಅದು ಬ್ಲರ್ ಆಗಿ ಕಾಣಿಸುತ್ತೆ. ಸೊ ಹಾಗಾಗಿ ಅದನ್ನ ಓದದಂಗೆ ಮಾಡಾಕ್ಬಿಟ್ಟಿದ್ದಾರೆ ಬಿಗ್ ಬಾಸ್. ಇವರು ಜೋಶಲ್ಲಿ ಎಲ್ಲ ಕಿತ್ಕೊಂಡು ನೋಡಿದ್ರು. ಇಲ್ಲಿ ಬಿಗ್ ಬಾಸ್ ಒಂದು ವೈಯಕ್ತಿಕ ಆಟವನ್ನು ಆಡ್ತಾರೆ. ಇಲ್ಲಿ ಬಿಗ್ ಬಾಸ್ ಇವರನ್ನ ಮ್ಯಾನಿಪುಲೇಟ್ ಮಾಡುವಂಥ ಕೆಲಸವನ್ನು ಮಾಡಲಿಕ್ಕೆ, ಅಂದ್ರೆ ಅದೇ ಆಟ ಆ್ಯಕ್ಚುಲಿ, ಅದೇ ಟಾಸ್ಕ್, ಅದೇ ಚಾಲೆಂಜು. ಅದಕ್ಕೆ ಹೇಳೋದು, ಬಿಗ್ ಬಾಸ್ ಅಂತ ಬಂದಾಗ, ಮನೆಗಂತ ಬಂದಾಗ ಯಾರ ಮೇಲೂ ಡಿಪೆಂಡ್ ಆಗಬಾರ್ದು ರೀ, ಯಾರ ಮೇಲೂ ಕೂಡ ಸ್ನೇಹ ಅಂತ ಹೋಗ್ಬಾರ್ದು, ಎಲ್ಲರನ್ನೂ ಒಂದು ಲೆಕ್ಕಾಚಾರದಲ್ಲಿ ಇಟ್ಕೊಬೇಕು. ಅವಾಗ ನಾವು ಕನಿಕರ ಇಲ್ದೇ ಇರೋ ರೀತಿ ಆಡ್ಬೋದು, ಆಯ್ತಾ? ನೀವು ಫ್ರೆಂಡ್ ಮಾಡ್ಕೊಂಡು ಏನಾದರೂ ಅಲ್ಲಿ ನೀವು ಕ್ಲೋಸ್ ಆಗಿರ್ತೀರಾ ಅಂತ ಇಟ್ಕೊಳ್ಳಿ, ಉದಾಹರಣೆಗೆ ಹೇಳ್ತೀನಿ ನಾನು. ನೀವು ಕ್ಲೋಸ್ ಆಗಿದ್ಬಿಟ್ಟು ಅಲ್ಲಿ ಸ್ವಾರ್ಥ ತೋರ್ಬಿಟ್ರೆ ನೋಡೋ ಜನರಿಗೆ, ನೋಡಪ್ಪ ಇಷ್ಟು ದಿನ ಕ್ಲೋಸ್ ಆಗಿದ್ರು ಇವಾಗ ಸ್ವಾರ್ಥಿಗಳಾದ್ರು, ಹಿಂಗೆ ಬಂದ್ಬಿಡ್ತದೆ. ಅದೇ ಯಾರ ಜೊತೆನೂ ನೀವು ಚೆನ್ನಾಗಿಲ್ಲ, ನಾರ್ಮಲ್ ಆಗಿದ್ದೀರಾ, ಎಲ್ಲರ ಜೊತೆ ಯಾರನ್ನೂ ಫ್ರೆಂಡ್ ಮಾಡ್ಕೊಂಡಿಲ್ಲ, ನಾರ್ಮಲ್ ಆಗಿದ್ದೀರಾ ಅಂತಂದಾಗ ನೀವು ಏನು ಡಿಸಿಷನ್ ತಗೊಳ್ಳೋಕೆ ಈಸಿ, ನೀವು ಯಾವ ಡಿಸಿಷನ್ ತಗೊಳ್ಳೋಕ್ಕೂ ಈಸಿ ಅಲ್ವಾ? ನಿಮ್ಮ ಆಟ ನೀವು ಆಡೋದಕ್ಕೆ ಭಾಳ ಈಸಿ ಆಗುತ್ತೆ. ಸೊ ಇದು ವಿಷಯ. ಈ ಥರ ಬಂದಾಗ ನಿಜವಾಗ್ಲೂ ಇವರಿಬ್ಬರ ಸ್ನೇಹ, ನಾನು just for Bigg Boss, just for Bigg Boss ಅಂತ ನನಗೆ ಅನಿಸ್ತಾ ಇತ್ತು. ಆದರೆ ನಿನ್ನೆ ಒಂದು ಇನ್ಸಿಡೆಂಟ್ ಇಡೀ ಕರ್ನಾಟಕ ಜನತೆಯ ಮನಸ್ಸನ್ನು ಬದಲಾಯಿಸ್ಬಿಟ್ಟಿದೆ ರೀ, ನಿಜವಾಗ್ಲೂ ಅದಂತೂ ಸತ್ಯ. ಯಾಕಂತಂದರೆ ಅಷ್ಟು ಚೆನ್ನಾಗಿ ಇಲ್ಲಿ ಇವರಿಬ್ಬರು ಕೂಡ ಡಿಸ್ಕಸ್ ಮಾಡ್ಕೊಂಡಿದ್ರು, ನಿಂದು ಬಂದರೆ ನಿನಗೆ, ನಂದು ಬಂದರೆ ನನಗೆ, ನಾವಿಬ್ಬರು ಟಾಸ್ಕ್ ಅಂತ ಬಂದಾಗ ಅಥವಾ ಈ ಥರ ಆಕ್ಟಿವಿಟೀಸ್ ಅಂತ ಬಂದಾಗ ಯಾವುದೇ ಕಾರಣಕ್ಕೂ ಮುಲಾಜಿಟ್ಕೋಬಾರ್ದು. ಆ ಥರ ಆದಾಗಲೂ ನಾವು ಮನಸ್ಸಿಗೆ ನೋವು ಕೂಡ ಮಾಡ್ಕೋಬಾರ್ದು. ಆಫ್ಟರ್ ಟಾಸ್ಕ್, ಆಫ್ಟರ್ ಆಕ್ಟಿವಿಟೀಸ್ ನಾವು ನಮ್ಮ ಫ್ರೆಂಡ್ಶಿಪ್ನ ನಾವು ಕಂಟಿನ್ಯೂ ಮಾಡೋಣ. ಆದರೆ ಟಾಸ್ಕ್ ಅಂತ ಬಂದಾಗ, ಗೆಲುವು ಅಂತ ಬಂದಾಗ ನಮ್ಮಲ್ಲಿ ಸ್ವಾರ್ಥಿ ಇರಲೇಬೇಕು ಅಂತ ಇವರಿಬ್ಬರು ಮಾತಾಡ್ಕೊಂಡಿದ್ರು, ಓಕೆನಾ? ಆದರೆ ಇಲ್ಲಿ ಎರಡು ಲೆಟರನ್ನು ನೋಡಿದಾಗ ಅಭಿಷೇಕ್ ಅವರ ತಾಯಿ ಬರೆದಂಥ ಪತ್ರ, ಧನುಗೆ ಅವರ ಹೆಂಡತಿ ಬರೆದಂಥ ಪತ್ರ. ಇಲ್ಲಿ ಧನುಗೆ ಕ್ಯಾಪ್ಟನ್ ಆಗಿರೋದ್ರಿಂದ ಬಿಗ್ ಬಾಸ್ ಅವರಿಗೆ ಒಂದು ಆಪ್ಷನ್ ಕೊಡ್ತಾರೆ ಧನುಗೆ. ಓಕೆ ಧನು, ನೀವು ಒಂದು ಬಾಟ್ಲಲ್ಲಿ ಇಟ್ಟಿರ್ತಾರೆ ಲೆಟರನ್ನು, ನಿಜವಾದ ಲೆಟರನ್ನು ಅವ್ರಿಗೆ ಕೊಟ್ಟಿದ್ದ ಡಮ್ಮಿ ಲೆಟರ್, ಆದರೆ ನಿಜವಾದ ಲೆಟರನ್ನು ಆ ಬಾಟಲ್ ಒಳಗಡೆ ಇಟ್ಟಿರ್ತಾರೆ. ಇವರಿಬ್ಬರಿಗೂ ಕೂಡ ಒಂದು ಟಾಸ್ಕ್ ಧನುಗೆ ಕೊಡ್ತಾರೆ, ನೀವು ನಿಮ್ಮ ಲೆಟರ್ ಬೇಕಂದ್ರೆ ನೀವು ತಗೊಂಡು ಓದ್ಬೋದು, ಅಭಿಷೇಕ್ ಲೆಟರ್ನ ಸ್ವಿಮ್ಮಿಂಗ್ ಪೂಲಿಗೆ ಹಾಕ್ಬೋದು, ಆವಾಗ ನಿಮಗೆ ಇಮ್ಯುನಿಟಿ ಸಿಗುತ್ತೆ. ಇಲ್ಲ ನೀವು ಅಭಿಷೇಕ್ನ ಲೆಟರ್ನ ಕೊಟ್ಟು ಅಭಿಷೇಕಿಗೆ ಇಮ್ಯುನಿಟಿ ಕೊಟ್ಟು ನಿಮ್ಮ ಲೆಟರನ್ನು ನೀವು ಸ್ವಿಮ್ಮಿಂಗ್ ಪೂಲಿಗೆ ಎಸೆದು ನಿಮ್ಮ ಇಮ್ಯುನಿಟಿ ಕೂಡ ಕಳ್ಕೊತೀರಿ, ಹಾಗೆ ನಾಮಿನೇಷನ್ ರೇಸಲ್ಲಿ ನೀವು ಕಂಟಿನ್ಯೂ ಆಗ್ತೀರಿ ಅಂತೇಳಿ ಬಿಗ್ ಬಾಸ್ ಒಂದು ಆಕ್ಟಿವಿಟಿ ಕೊಟ್ಟಾಗ ಅಲ್ಲಿ ಎಲ್ಲೋ ಒಂದು ಕಡೆ ಧನುಷ್ ತುಂಬ ಯೋಚನೆ ಮಾಡಿ ಅವ್ರ ತಾಯಿ ಬರೆದಿದ್ದ ಲೆಟರ್ ಅಲ್ವಾ ಅಂತೇಳಿ ತಗೊಂಡೋಗ್ಬಿಟ್ಟು ಅಭಿಷೇಕಿಗೆ ಕೊಡೋದು. ನಿಜವಾಗ್ಲೂ ಇಡೀ ಮನೆ ಕಣ್ಣೀರು ಹಾಕುತ್ತೆ ರೀ, ಇಡೀ ಮನೇಲಿರೋ ಆಲ್ಮೋಸ್ಟ್ ಎಲ್ಲರೂ ಕಣ್ಣೀರು ಹಾಕ್ತಾರೆ, ಆಲ್ಮೋಸ್ಟ್ ಒಂದಿಬ್ರು ಮೂರು ಜನ ಬಿಟ್ಟು ಇನ್ನೆಲ್ಲರೂ ಕೂಡ ಕಣ್ಣೀರು ಹಾಕ್ತಾರೆ. ಎಲ್ಲರೂ ಕೂಡ ಆ ಫೀಲಿಂಗ್ಸ್, ಧನು ಮಾಡಿದಂಥ ತ್ಯಾಗ ಇಡೀ ಮನೆ ಮಂದಿಯ ಮನಸ್ಸನ್ನ ಗೆಲ್ಲೋದಿದೆಯಲ್ಲ ಧನುಷ್, ಮತ್ತೆ ಇಡೀ ಕರ್ನಾಟಕದ ಜನತೆಯ ಮನಸ್ಸನ್ನ ಗೆದ್ದಿದೆಯಲ್ಲ, ಅದು ನಿಜವಾಗ್ಲೂ ಬೇಕಾಗಿರುವಂಥ ಆಟ. ಅದೇ ಇವರಿಬ್ಬರು ಸ್ನೇಹ ಅಲ್ಲ, ಒಬ್ರಿಗೊಬ್ರು ನಾರ್ಮಲ್ ಆಗಿದ್ದಾರೆ, ಅವಾಗ ಇವ್ರ ಆಟ ಇವ್ರು ಆಡ್ಬೋದಿತ್ತು. ಅವಾಗ ಧನುಷ್ ತನ್ನ ಲೆಟರ್ನ ಹಾಕಿ ತಗೊಂಡೋಗ್ಬಿಟ್ಟು ಅಭಿಷೇಕ್ ಲೆಟರ್ನ ಸ್ವಿಮ್ಮಿಂಗ್ ಪೂಲಿಗೆ ಬಿಸಾಕಿದಿದ್ರೆ ಅದು ಬೇರೆ ಲೆಕ್ಕ. ಅವಾಗ ಏನಾಗ್ತಾ ಇತ್ತು, ನಿಮಗೆ ಜನರಿಗೂ ಏನು ಬೇಜಾರಾಗ್ತಾ ಇರಲಿಲ್ಲ, ಇವ್ರು ಅಷ್ಟರಲ್ಲೇ ಅಪ್ಪ, ಇವ್ರೇನು ಸ್ನೇಹಿತರಲ್ಲ, ಫ್ರೆಂಡ್ಸ್ ಅಲ್ಲ. ಆದರೆ ಇವರಿಬ್ರು ಸ್ನೇಹಿತರು ಅಂತ ಪೋಟ್ರೆ ಆದಮೇಲೆ ಒಂದು ವೇಳೆ ಧನುಷ್ ಆ ಥರ ಕೆಲಸ ಏನಾದ್ರು ಮಾಡಿಬಿಟ್ಟಿದ್ರೆ ಅಲ್ಲಿ ಎಡವಟ್ಟಾಗ್ತಾ ಇತ್ತು.
ಸೊ ಹಂಗಾಗಿ ಧನುಷ್ ತಗೊಂಡಿದ್ದಂಥ ನಿರ್ಧಾರ, ನಾಳೆ ದಿನ ಇನ್ನೂ 10 ಲೆಟರ್ ಓದ್ಬೋದು, ಗೆದ್ರೆ ಕಪ್ಪೆತ್ಕೊಂಡು ಹೋಗಿ ಹೆಂಡತಿ ಹತ್ರ ಮಾತಾಡ್ಬೋದು ಅಥವಾ ಮನೆಯವ್ರ ಹತ್ರ ಮಾತಾಡ್ಬೋದು. ಆದರೆ ಧನುಷ್ ಮಾಡಿದಂಥ ಒಂದು ನಿರ್ಧಾರ ಇದೆಯಲ್ಲ, ಇದು ಧನುಷ್ಗೂ ಪ್ಲಸ್ ಆಯಿತು, ಅಭಿಷೇಕ್ಗೂ ಕೂಡ ಪ್ಲಸ್ ಆಯಿತು. ಧನುಷ್ ಜನರ ಮನಸ್ಸನ್ನ ಗೆದ್ದು ಈ ವಾರ ಆ ಓಟಿಂದ ಧನುಷ್ ಉಳ್ಕೋತಾನೆ. ಅದೇ ರೀತಿಯಾಗಿ ಧನುಷ್ ಮಾಡಿದ್ರಿಂದ ಇಮ್ಯುನಿಟಿ ಪವರ್ ತಗೊಂಡು ನಾಮಿನೇಷನ್ ಇಂದ ಅಭಿಷೇಕ್ ಹೊರ ಬರ್ತಾರೆ, ನೆಕ್ಸ್ಟ್ ವೀಕು ಕಂಟಿನ್ಯೂ ಆಗ್ತಾರೆ. ಸೊ ಇಬ್ಬರೂ ಕಂಟಿನ್ಯೂ ಆಗೋದಕ್ಕೆ ಒಂದು ಒಳ್ಳೆ ಚಾನ್ಸ್. ಇದು ಬುದ್ಧಿವಂತಿಕೆ ಆಟ ಅಂತ ನನಗೆ ಅನ್ನಿಸ್ತಾ ಇದೆ. ಸೊ ಇದು ಇಡೀ ಸ್ನೇಹ, ಇದು ನಿಜವಾದ ಸ್ನೇಹ, ಇದು ಪ್ಯೂರ್ ಸ್ನೇಹ, ಇದು ಟ್ರೂ ಫ್ರೆಂಡ್ಶಿಪ್ ಅಂತಂದ್ರೆ ಇದೇನೆ. ಸೊ ಈ ಸ್ನೇಹ, ಈ ಗೆಳೆಯ ಮತ್ತು ಈ ಗೆಳೆತನ ಇದೆಯಲ್ಲ, ಇದನ್ನ ನಾವು ಯಾವತ್ತು ನಮ್ಮ ಜೀವನದಲ್ಲಿ ಮೈಗೂಡಿಸ್ಕೊಳ್ಬೇಕು. ಗೆಳೆಯನಿಗೋಸ್ಕರ ಬಿಟ್ಕೊಡೋದಾಗಿರ್ಬೋದು ಅಥವಾ ಗೆಳೆಯನಿಗೋಸ್ಕರ ಪಡ್ಕೊಳ್ಳೋದಾಗಿರ್ಬೋದು, ಏನೇ ಆಗಿರ್ಬೋದು, ಎಲ್ಲವನ್ನು ಕೂಡ ಮಾಡೋದಿದೆಯಲ್ಲ, ಅದು ನಿಜವಾದ ಸ್ನೇಹ. ಯಾವಾಗ ನೀವು ಈ ಫೇಕ್ ಸ್ನೇಹಗಳನ್ನ ಮಾಡ್ತೀರಾ ಗೊತ್ತಾ? ಯಾವಾಗ ಈ ಫೇಕ್ ಸ್ನೇಹ ಅಂದ್ರೆ ಜಸ್ಟ್ ಸ್ವಾರ್ಥಕ್ಕೋಸ್ಕರ ಸ್ನೇಹ ಮಾಡಿರ್ತೀರಿ ಸುಮ್ಮನೆ. ಉದಾಹರಣೆಗೆ ಇವನಿಂದ ನನಗೆ ಲಾಭ ಇದೆ ಅಥವಾ ನನ್ನಿಂದ ಇವನಿಗೆ ಲಾಭ ಇದೆ ಅನ್ಕೊಂಡು ಏನಾದರೂ ಒಂದು ಸ್ನೇಹ ಮಾಡಿದ್ರೆ ಅದು ಒಂದು ವಾರ ಅಥವಾ 2 ವಾರ ಅಷ್ಟೇ, ಅಷ್ಟರೊಳಗೆ ಕೊಲ್ಯಾಪ್ಸ್ ಆಗ್ಬಿಡ್ತದೆ. ಅದೇ ಒಂದು ವೈಬ್ ಇಟ್ಕೊಂಡು ಮನಸ್ಸಿಂದ ನಿಜವಾಗ್ಲೂ ಇಲ್ಲಿಂದ ಬೈ ಹಾರ್ಟ್ಲಿ ನೀವು ಸ್ನೇಹ ಮಾಡಿದ್ರೆ ಅಲ್ಲಿ ಏನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದ್ರು ಅಥವಾ ಏನೇ ಗಲಾಟೆಗಳು ಬಂದ್ರು ಮತ್ತೆ ಚೆನ್ನಾಗಿರ್ತಾರೆ. ಉದಾಹರಣೆ ಕೊಡೋದಾದ್ರೆ ನಿಮಗೆ ಗಿಲ್ಲಿ ಮತ್ತೆ ಕಾವ್ಯ ಅವರ ಸ್ನೇಹ ಹೆಂಗೆ ಅಂತಂದ್ರೆ ಅದೊಂದು ವೈಬ್, ಅದೊಂದು ಮನಸ್ಸಿಂದ ಬಂದಿರುವಂತಹ ಸ್ನೇಹ. ಎಷ್ಟೇ ಬಿಗ್ ಬಾಸ್ ತಂದಾಕಕ್ ನೋಡಿದ್ರು ಅಥವಾ ಬಿಗ್ ಬಾಸ್ ಮನೆಯಲ್ಲಿರೋರು ಎಷ್ಟೇ ತಂದಾಕಕ್ ನೋಡಿದ್ರು ಅಲ್ಲಿ ಏನೇ ಕಮ್ಯುನಿಕೇಶನ್ ಗ್ಯಾಪ್ ಆಗಿ ಅಲ್ಲಿ ಏನೇ ಪ್ರಾಬ್ಲಮ್ ಆದ್ರೂ ಕೂಡ, ಆ ತಕ್ಷಣಕ್ಕೆ ಗಲಾಟೆ ಆದ್ರೂ ಕೂಡ ಅವ್ರು ಮತ್ತೆ ಚೆನ್ನಾಗಿರ್ತಾರೆ, ಮತ್ತೆ ಒಂದಾಗ್ತಾರೆ. ಇನ್ನೊಂದು ಎಕ್ಸಾಂಪಲ್ ಅಂದ್ರೆ ಗಿಲ್ಲಿ ಮತ್ತೆ ಚಂದ್ರಪ್ರಭಾ. ಚಂದ್ರಪ್ರಭಾ ಎಷ್ಟೇ ಕುತಂತ್ರ ಮಾಡಿ, ಎಷ್ಟೇ ಚಂದ್ರಪ್ರಭನ್ನ ಗಿಲ್ಲಿನ ತುಂಬಾ ಡಿಗ್ರೇಡ್ ಮಾಡೋದು, ಆಮೇಲೆ ಗಿಲ್ಲಿ ಬಗ್ಗೆ ಇಲ್ಲದೆ ಇರೋದನ್ನೆಲ್ಲ ಹಿಂದೆ ಮಾತಾಡೋದು, ಇದೆಲ್ಲ ಗಿಲ್ಲಿಗೆ ಗೊತ್ತಿದ್ರು ಕೂಡ ಎಲ್ಲೂ ಒಂದ್ ಕಡೆ ಚಂದ್ರಪ್ರಭನ ಬಿಟ್ಕೊಟ್ಟಿಲ್ಲ. ಯಾಕಂತಂದ್ರೆ ಆ ವೈಬ್ ಹಂಗಿದೆ ಅವರಿಬ್ರದ್ದು ಕೂಡ. ಏನೇ ಮಾತಾಡಿದ್ರು ಕೂಡ ಮತ್ತೆ ವಾಪಸ್ ಒಟ್ಟಿಗೆ ಹೋಗಿ ಮಲಗ್ತಾರೆ, ಒಟ್ಟಿಗೆ ಚೆನ್ನಾಗಿರ್ತಾರೆ. ಸೊ ಇದು ಅವರವರ ಸ್ನೇಹ. ಸೊ ಆದ್ರೆ ನಾನು ಹೇಳಿದ್ನಲ್ಲ ಇನ್ನೊಂದು ಎಕ್ಸಾಂಪಲ್, ಫೇಕ್ ಇತ್ತು ಅಂತಾರೆ ಅದು ಡಮಾರ್ ಅಂತ. ಜಾನ್ವಿ ಮತ್ತೆ ಅಶ್ವಿನಿ ಸ್ನೇಹ, ಇವರಿಬ್ರು ಸ್ನೇಹನೂ ಕೂಡ ಫೇಕ್ ಇತ್ತು. ಸೊ ಹಂಗಾಗಿ ಒಂದೆರಡು ವಾರ ಆದ್ಮೇಲೆ ಡಮಾರ್ ಅಂತು. ಆಮೇಲೆ ಸೂರಜ್ ಮತ್ತೆ ರಾಶಿಕ ಸ್ನೇಹ, ಇವ್ರದ್ದು ಅಷ್ಟೇ. ಅವ್ನು ಚೆನ್ನಾಗಿ ಬಂದ, ಸಖತ್ತಾಗಿ ನೋಟೆಡ್ ಆದ ಅಂತೇಳಿ ಅವಳು ಏನೋ ಲವ್ ಗಿವು ಅಥವಾ ಕ್ಲೋಸ್ ಅಂತ ಹೋದ್ರೆ ಸ್ವಲ್ಪ ಇನ್ನೊಂದು ಸ್ವಲ್ಪ ದಿನ ಉಳ್ಕೋಬೋದು ಅಂತ ಸ್ವಾರ್ಥ ಇತ್ತು. ಅದು ಒಂದು ವಾರಕ್ಕೆ ಕಲಾಸ್ ಆಗೋಯ್ತು. ಈಗೆಲ್ಲ ಮತ್ತೆ ಒಂದ್ ಕಡೆ ಇನ್ನೊಂದ್ ಕಡೆ ಜಾಯ್ನ್ ಆಗೋ ಥರ ಕಾಣ್ತಾ ಇದೆ. ಅದು ಮುಂಚೆ ಥರ ಆಗಲ್ಲ, ಅದು ಡಮಾರ್ ಅಂತದೆ. ಸೊ ಈ ಥರ ಎಕ್ಸಾಂಪಲ್ಸ್ ನಿಮಗೆ ಕೊಟ್ಟಿದ್ದು. ಸೊ ಸ್ನೇಹ, ನಿಜವಾದ ಸ್ನೇಹ, ನಿಜವಾದ ಸ್ನೇಹಕ್ಕೆ ಸಾಕ್ಷಿಯಾದವರು ಅಂತಂದ್ರೆ ಅದು ಬಂದು ಅಭಿಷೇಕ್ ಮತ್ತೆ ಧನುಷ್. ನಿಮ್ಮ ಸ್ನೇಹ ಇದೇ ರೀತಿ ಇರಲಿ, ಕೊನೆವರೆಗೂ ಹೀಗೆ ಇರಲಿ. ಆಫ್ಟರ್ ಬಿಗ್ ಬಾಸ್, ಬಿಗ್ ಬಾಸ್ ಮನೆಯಿಂದ ಆಚೆ ಹೋದ್ಮೇಲೂ ಕೂಡ ನಿಮ್ಮ ಸ್ನೇಹ ಇದೇ ರೀತಿ ಮುಂದುವರಿಲಿ ಅಂತ ಹೇಳ್ತಾ ನಾಳೆ ಎಪಿಸೋಡ್ ಬಗ್ಗೆ ಇವತ್ತಿನ ಪ್ರೋಮೋದಲ್ಲಿ ಏನಾಯಿತು ಅದನ್ನು ಹೇಳಿದ್ದೀನಿ. ಅದೇ ರೀತಿ ಇವತ್ತಿನ ಎಪಿಸೋಡ್ ನೋಡಿಕೊಂಡು ನಾಳೆ ಬಂದು ಹೇಗಿತ್ತು ಅಂತ ಹೇಳಿ ಒಂದಷ್ಟು ವಿಶ್ಲೇಷಣೆ ಮಾಡೋಣ. ಅಲ್ಲಿವರೆಗೂ ಇನ್ನೂ ಕೂಡ ಯಾರು Rebel TV ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಬಟನ್, ಶೇರ್ ಬಟನ್ ಒತ್ತಿ. ನಮಸ್ಕಾರ, thank you.